Front camera. So hi, hello, ನಮಸ್ಕಾರ. ಯಾನಿಗ್ಲ ಮೋಕಿದ ತುಳುನಾಡ್ದ ಪುಣು ಜೀವಿತ. ಇನಿ ತೂಲೆ ನಮ್ಮೊಟ್ಟಿಗೆ ಏರುಲ್ಲೇರು.
<laughs> ಮಲ್ತುದು
ಫೈನಲಿ ಫೈ ಮಂದಿರು.
ಅತ್ತು ಆ ಓಕೆ.
ಕಮೆಂಟೆಡ್ ಮಂದಿರು, ನಾಲೈದು ಜನ ಮಂದಿರು. ಫೈನಲಿ ನಮ್ಮೊಟ್ಟಿಗೆ ಕಾರ್ತಿಸ್ ವ್ಲಾಗ್ ಅಕ್ಕ ಒಲ್ಲೇರು. ವಿತ್ ಲಾಟ್ ಆಫ್ ಡಿಲೇ ಯಾನೇ ಮಂತೀನಿ. ಅಕ್ಕ ನಾಲ್ಕು ಗಂಟೆಗೆ ಬೈದಿರು. ಟೈಮ್ ಇತ್ತು ಗೊತ್ತಾ? ಆಜಿ ಗಂಟೆ ಟೈಮ್ ಬ್ರೋ. ಎಂಕ್ ಮಸ್ತ್ ಬೇಜಾರಾಂಡ್. ಎಂಕ್ ಬುಲಿಪೆರ್ಲ ಬರೊಂದುಂಡು. ಆಜಿ ಗಂಟೆ ಅಂಡ್ ರಡ್ಡು ಗಂಟೆ ವೇಟ್ ಮನ್ಪಾಯ ಪಂದ್.
ಟೆನ್ಷನ್ ಮಲ್ತೀನಿ.
ಆಂಡಲ ಪನ್ಪುನು ವೇಟ್ ಮನ್ಪುನ ಸುಲಭನ ಅಬ್ಬು ದೇವರೇ. ಬಟ್ ಫೈನಲಿ ತಿಕ್ಕದಾಂಡ್. ಎಂಕ್ ಪೋಡಿಗೆ ಅಂತ ಪೋಪೆರ ಬಿರ ಪೋಪೆರ ದಾನ ಬಂದಂದು. ಬಟ್ ಫೈನಲಿ ಗಾಡ್ಸ್ ಗ್ರೇಸ್ ಅಕ್ಕ ನಮ್ಮೊಟ್ಟಿಗೆ ಉಲ್ಲೇರು.
ಹಾಯ್.
ಆರ್ನ ಚಾನಲ್ದ ಲಿಂಕ್ ಕೊರ್ಪೆ. ನಿಕ್ಲು ತೂದಿಪ್ಪರ್ ಆಲ್ಮೋಸ್ಟ್ ಜನ. ನನ್ನೆಲ್ಲ ತೂಲೆ, ಸಪೋರ್ಟ್ ಮನ್ಪ್ಲೆ. ಎಂಕ್ಲು ಮತ್ತೆ ಕಿನ್ಯ ಕಿನ್ಯ ಹಾಕ್ಲಿ. ನಿಕ್ಲು ಸಪೋರ್ಟ್ ಬಂದ್ರೆ ಮಾತ್ರ ಎಂಕ್ಲು ಮಿತ್ತು ಪೋಯರೆ ಸಾಧ್ಯ ಆಪುನು. So do subscribe her channel also. Guys, ನಿಕ್ಲು ಮುಲ್ಪ ತೂವೊಲಿ, ಮೇರ್ನ ಮಗೆ ತೂದಿಪ್ಪರ್. ಎಂಚಿನ ವೀಡಿಯೋಗ್ರಾಫರ್ ಪಂಡ ಪ್ರತಿ ಕೋಟಿ ವೀಡಿಯೋ ಬಂತಂದಿಲ್ಲ. ತೂವೊಡು ಏತ್ ಬರ್ಪುಂಡು ಎಂಕ್ಲ ವೀಡಿಯೋ ಒಂದು. ಗೈಸ್, ಮೇರುಲ್ಲೇರು ಮುಲ್ಪ. ಎಂಕಲ್ ಫುಡ್ ಕೊಟ್ಟುಲ್ಲ. ನಿಕ್ಲೆ ವಾಯ್ಸ್ ಕೇಂದ್ರ ಪನ್ನೆ ಗೊತ್ತುಜ್ಜಿ. ಫುಡ್ ಕೊಟ್ಟು ಬತ್ತು ಮೇರು ಒತ್ತಾಯ ಮಂತದ್ದು <coughs> ಕುಡ್ದದ್ದು ಕೊರ್ದುಲ್ಲೇರು. ಸೊ ಶೀಸ್ here. ಅರ ಚಿಕನ್ ರೋಲ್ ಬೊಕ್ಕ ಅರೆಗ್ ಮೊಮೋಸ್ ತೊಂಡೇರು. ಅರ್ನ ಮಗೆಲಿತ್ತೆ ಆಯ್ ಓಡೆ ಪೋಯಿನ ಗೊತ್ತುಜ್ಜಿ. ಎಸ್, ತುಲೆ ಅರ ಆರ್ಡರ್ ಮಂತಾಂಡ್ ಅಲ್ಲಿ ಬತ್ತೆ. ಆ ಅಡೇ ಮುಟ್ಟ ಪೋದು ಬರ್ತೀನಿ ಅದನ್ನ ತೂದು.
ದಾದ ಬರ್ಸ.
ಸಬಸ್ ಆಯ್ತಾ ನಿಕ್? ಹಾ, ಅವು ಯಾವು?
ಅದು ಚಿಕನ್.
ಮಸ್ತ್ ಪಾಪಾರು. ಎಂಕ್ ತೆಮ್ಮಲ ಬರೋದುಂಡು. ಏ ನಲ ಪಾತೀರ್ ಖಾಲಿ ಹಾಯ್ ಮಾತ್ರ. ಪುದರ್ ಜೋರ್ ಪನೋಡು.
ತನಿಷ್.
ಯಾನಿಕ್ಲೆಗ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಪನ್ಪೇನ ಪುದರ್ ಕೇಂಜಿಂಡ. ಎಸ್, ಆಯ್ ಎಂಚಿನ ವೀಡಿಯೋಗ್ರಾಫರ್ ಬಂದೆ ಅರ್ಥ ಒಂದು ಜಾಯ್ ಮೂವಿಡ್ ಮಾತಾಡ ಚಾನ್ಸ್ ಉಂಡು. ಏತ್ ಶೋಕ್ ವೀಡಿಯೋ ಮನ್ಪೆ ಗೊತ್ತನೆ. ಅಂಚಿ ಪೊಂಡಲ ವ್ಲಾಗ್, ಇಂಚಿ ಪೊಂಡಲ ವ್ಲಾಗ್. ಇಂದ ಕೇರ್ ಕಲ್ಪನಿ ವೀಡಿಯೋ ಮನ್ಪರೆ.
ನಮ್ಮ ಪಂಡೇರಿ.
Very great blessed mother with a great son. ಅಂಚ ಆಕ್ಷನ್ ಕೇನುಡಿ ಜನ ಗೊತ್ತಿತ್ತು ಜೋರ್ ಪಾತಿರ್ಲೆ. ಸೊ ಗೈಸ್, ಫೈನಲಿ ಕಾರ್ತಿಸ್ ವ್ಲಾಗ್ ದಾಕ ಮುಲ್ಪ ಉಲ್ಲೇರು. ಇನ್ನ ಫುಲ್ ಪುದರ್ ಬಲ್ನೆ ಆಯ್ತಪ್ಪ ಅಂದು.
ಕಾರ್ತಿಕ ಸುಜಿತ್.
ಬೊಕ್ಕ ಒಂಜಿ ಕ್ವೆಶನ್ ಉಂಡು ನನ್ನ ಫ್ರೆಂಡ್ ನಕಲ್ ಕೇನೊಂತಿನ. ಈರು ಪಾತೆರ್ನ ತುಳು ನಮ್ಮ ಕುಡ್ಲದ ತುಳು ಲಕ ಇಜ್ಜಿಗೆ ದಾಯಿ?
ಅಂದ.
ಹಾ, ಚು ಡಿಫ್ರೆಂಟ್ ಉಂಡು.
ಅವು ಯಾನ್ ಪನ್ಪೆ, ಯಾನ್ ಕನ್ನಡ ಜಾಸ್ತಿ ಪಾತೆರೊಂದಿತ್ತಿ. ಅಂಚ ಅವು ಸ್ಲ್ಯಾಂಗ್ ಬರ್ಪುಂಡು ಐಟ್. ಇತ್ತೆ ಬಾಂಬೆದಕುಲು ಪಾತೆರ್ನಾಗ, ಬಾಂಬೆದಕುಲು ಪೂರ ಪಾತೆರ್ನಾಗ ಎಂಚ ಪಾತೆರ್ವೆರ್, ಅವನ್ ಹಿಂದಿ ಸ್ಲ್ಯಾಂಗ್ ಬರ್ಪುಂಡು. ಅಂಚ ಯಾನ್ ಪಾತೆರ್ನಾಗ ಅವು ಶುದ್ಧ ಕನ್ನಡ ಪಾತೆರ್ನು. ಅಂಚ ಅವು ಸ್ಲ್ಯಾಂಗ್ ತುಳುಟು ಬರ್ಪುಂಡು. ಅವು ಡಿಫ್ರೆಂಟ್ ಏನು ನಿಕಲೆಗ್.
ಗೊತ್ತಾಂಡತೆ ನಿಕ್ಲೆಗ್ ಏನಂತ ಕ್ವಶನ್ಗೆ ಆನ್ಸರ್ ತಿಕ್ಕಣ ಬಂದು ನಾನು ಎನ್ನುವೆ. ಸೊ ಬೆತ್ತದನ್ನೆಲ್ಲ ಪಂಡ್ರಂಡಿ.
ಬೇತೆದಾದೆ, ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುಲೆ ಪ್ಲೀಸ್, ಶೇರ್ ಮನ್ಪುಲೆ. ಎಂಕ್ ಆ್ಯಕ್ಚುಲಿ ಶೇರ್ ಮಲ್ಪುನಕುಲು ಏರ್ಲ ಇಜ್ಜೆರ್, ಏರ್ಲ ಮನ್ಪುಜೆರ್. ಪೂರ ಫ್ಯಾಮಿಲಿ ಫ್ರೆಂಡ್ಸ್ ಮಾತೆರೆಗ್ಲ ಸೇರ್ದು ತೂಪೆರ್.
ಅಂದ್ ಅಂದ್. ಹಾ.
ಆತೆ. ಅಂಚಾದ್ ಎಂಕ್ ಶೇರ್ ಮಲ್ಪುನಕುಲು ಮಸ್ತ್ ಜನ ಬೋಡು. ಶೇರ್ ಮಲ್ಪುನ ಯಾನ್ಲ ಮಾತ ಕಡೆಲ ಪೋದು ರೀಚ್ ಆಪೆ. ಅಟ್ಲೀಸ್ಟ್ ರೀಚ್ ಆಂಡ ಎಂಕ್ ಗೊತ್ತಾಪುಂಡು ಏ ಏತ್ ಏ ಇಷ್ಟ ಮಲ್ಪೇರಾ ಇಜ್ಜೆ ಅಂದ್. ಅವು ರೀಚ್ ಆವೊಂದಿಜ್ಜೆ, ಅವೇ ಬಂಗ ಆವೊಂದುಂಡು.
ಎಸ್ ಗೈಸ್, ಗೊತ್ತಾಂಡತೆ ಮೇಯ್ನ್ ಆದ್ ಎಂಕ್ಲಂಚಿನ ಒಂಜಿ ಪ್ರತಿಭೆಲೆಗ್ ಬೋಡಾಯಿನಿ ಸಪೋರ್ಟ್. ಸೊ ನಿಕ್ಲ್ ಸಪೋರ್ಟ್ ಮಂತುಂಡ ಎನೆ ಕಡೆ ಪಂಡೆ ಮಾತ್ರ ಸಾಧ್ಯ ಆಪುಂಡು ಎಂಕ್ಲು ಜನಗಳಿಗೆ ರೀಚ್ ಆಯರೆ. ಸೊ ಶೇರ್ ಮನ್ಪ್ಲೆ, ಏತ್ ಆಪುಂಡು ಆತ್ ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚೆನೆ ಮರಪಂದೆ ಸಬ್ಸ್ಕ್ರೈಬ್ ಮನ್ಪು. ನಿಕ್ಲು ಸಬ್ಸ್ಕ್ರೈಬ್ ಮಂತುಂಡ ಎಂಕ್ಲೆಗ್ ಒಂಚೂರು ಮೋಟಿವೇಶನ್ ತಿಕ್ಕೊಂಡು ಲೈಕ್.
ಅಂದ್ ಬೊಕ್ಕ ಎಂಕಲ್ನ ಕೊಲಾಬ್ರೇಷನ್ ವಿಡಿಯೋ ಖುಷಿ ಆಂಡ ಪಲ್ಲೆ, ನನಾತ್ ಬೋರ್ಡ್ ಆಂಡ ಕಮೆಂಟ್ ಮಲ್ತ್ ಪಲ್ಲೆ. ಎಂಕುಲು ಇಂಚನೆ ತಿಕ್ಕೊಂದುಪ್ಪ, ತಿಂಗೊಲ್ ಗೊರಾಂಡಲ ಅಟ್ಲೀಸ್ಟ್ ಟ್ರೈ ಮಲ್ಪು.
ಎಸ್ ಎಸ್ ಅವಂದು ಎಂಚ ಆಂಡ್ ಪಂದ್ ಪನ್ಲೆ. ಎಂಕ್ಲೆ ಜಾಸ್ತಿ ಟೈಮ್ ತಿಕ್ಕಿಜ್ಜಿ, ನಾವು ಒಂಚೂರು ಬೇಗನೆ ಬೈತಲ್ಲ ಮಂದೊಲಿತ್ತಡು. ಬಟ್ ದಾಲ ಅನ್ಪೆರ ಆಪುಜಿ.
ಪಾಪಾರು ಮಸ್ತ್ ಮಂಗ ಬತ್ತೆ, ಬೇಗ ಬತ್ತು ಮುಟ್ಟೋಡು ಒಂದು ಆಯ್ನೆ.
ಆಯ್ಜಿ.
ಪೂರ ಕಡೆ ಬ್ಲಾಕ್ ಬಿಡ್ದು ಬೇತೆ.
ಓಲ್ ಕಾಯ್ನಾತ್ ಅಗೇನ್ಸ್ಟ್ ಆದಿತ್ತುಡು. ಅಂಚಾದ್ ಬ್ಲಾಕ್ ತಿಕ್ಕಿನಲ್ಪ ಮಾತ ಬ್ಲಾಕ್ ಎಂಕ್ ದಾದಂದು ಗೊತ್ತಿಜ್ಜಿ. ಜ್ಯೋತಿ ಬ್ಲಾಕ್ ತಿಕ್ಕಂಡು, ಕಂಕನಾಡಿ ಬ್ಲಾಕ್ ತಿಕ್ಕಂಡು, ಕೊಂಪಳ್ಳಿ ಬ್ಲಾಕ್ ತಿಕ್ಕಂಡು, ಆಯ್ ಬೊಕ್ಕ ಲಾಲ್ ಬಾಗ್ಡ್ ಬ್ಲಾಕ್ ತಿಕ್ಕಂಡು, ಎಸ್ ನಮ್ಮ K S R T C ಅಲ್ಪ ಮಾತ ಕೊಟ್ಟಿ ಬ್ಲಾಕ್. ಇನಿ ಬ್ಲಾಕ್ ಎನ್ನ ಎನಿಮಿ ಆದಿತ್ತುಂಡು. ಮಲ್ಲೇಜ್ ಒಂಜಿ ರೀಚ್ ಆದಾರ ಪಾತೆರ್ದು ಮಾತಾಂಡ್. ಅಂಚ ಎಂಕ್ ಮಸ್ತ್ ಖುಷಿ ಆಂಡ್. ಸೊ ಅರ್ನ ಮಗೆ ಎಕಡೆ ಪಾತೆರ್ ನಿಜ ಗೊತ್ತುಜ್ಜಿ ಕೂಡ. ಏತ್ನೇ ಕ್ಲಾಸ್? ಸಿಕ್ಸ್ ಸಿಕ್ಸ್ ವಿಡಿಯೋಗ್ರಾಫರ್ ಯಾನ್ ಕಡೆ ಪಂಡೆ, lucky mother with great son. ಏರೆಗ್ ತಿಕ್ಕರು ಕೆಲ ಜೋಕುಲು ಬ್ಲಾಗ್ಗಳ ಬರ್ಪುಜೆ. ಐತೊಟ್ಟಿಗೆ ಆ ವೀಡಿಯೋ ಮಂತೊಂದುಲ್ಲೆ ನಿಕುಲು ತೂತೋಡು. ಎಂಕುಲು ಆಮಿಕ್ ಪೋಂಡಲ ಮೇ ಈ ಮಿರ್ತ್ ಬತ್ ವೀಡಿಯೋ ಮಂತೊಂದುಲ್ಲೆ. ರಿಯಲಿ ಖುಷಿ ಆಂಡ್. ಎನ್ನ ಮೆಗ್ಗೆ ಅವರು ಉಲ್ಲೆ ತೂವೊಂದುಲ್ಲ ನನ್ನ ಕೂಡ ಮನ್ಪುಜೆ ಅಂಚ. ಸೊ ಇಲ್ಲ ಚಾನಲ್ದ ಪುದರ್ ಪನ್ಲಕ್ಕ, ಚಾನಲ್ದ ಪುದರ್?
ಚಾನೆಲ್ the ಪುದರ್ ಕಾರ್ತೀಸ್ ವ್ಲಾಗ್ಸ್.
ಎಸ್, ಯಾ ನಿಕ್ಲೆಗ್ ಲಿಂಕ್ ಕೊರ್ಪೆ. ಅಂಚನೆ ಎನ್ನ ಟೈಟಲ್ ನಿಕಲ್ ತೂವರೆ ಮುಲ್ಪ ಸೈಡ್ ಉಂಡು ತಿರ್ತುಡು. ಅವಿನ I click ಮಾತ್ರ ಸಬ್ಸ್ಕ್ರೈಬ್ ಮನ್ಪುಲೆ ಮರಪಂದೆ. ಎಸ್, I hope so ನಿಕ್ಲು ಮನ್ ಕೊರ್ಪಂದು ಎನ್ನದೆ ತೂಪೆ ಏತ್ ಇನ್ಕ್ರೀಸ್ ಆಪುಂಡು ಮನ್ ತೂವಡೆ.
Because of Jeevitha ಏತ್ ಸಬ್ಸ್ಕ್ರೈಬರ್ಸ್ ಆಪೇರ್, ಏತ್ ವ್ಯೂಸ್ ಎಕ್ಸ್ಟ್ರಾ ತಿಕ್ಕೊಂಡು.
ಎಸ್, ತೂಕ ನಮ್ಮ ತುಲೆ ಅಕ್ಕನ ಪಾರ್ಟಿ ಅಲ್ಕೊಂಡು ಅಲ್ಲಿ ಖಾಲಿ ಅದಾಂಡ್.
ಬರ್ಗರ್.
ಎಂಚ ಎತ್ತುಂಡು? I like and ಏತ್? ಒಂದಾಯ್ ಒಂದಾಯ್ ಮೈನಸ್. ಓ ದೇವರೇ, ಬಲ ಪಂದು ವರ್ಕ. ಗೈಸ್, ನನ್ನ ನಿಕ್ಲ ನಿಕ್ಲೆ ಹೋಟೆಲ್ ಇದ್ದಿತ್ತು ನಾ ಯಾವತ್ತು ನಾಗ್ಲಿ ಆಯ್ತು ಮಲ್ಲ ಪ್ಲೇಟ್ ಕೊರ್ಲೆ ಪ್ಲೀಸ್. ಇಲ್ಲ ಟೆನ್ ಔಟ್ ಟೆನ್ ಚಾರ್ಜ್ ನಿಕ್ಲೆ ದೇವರೇ. ಸೊ ತೂಕ ನಮ್ಮ ಫುಡ್ ಎಂಚ ಉಂಡು ಬಂದು. ಅಕ್ಕ ಮೋಮೋಸ್ ಆರ್ಡರ್ ಬಂತೀರಿ, ಯಾನ್ ಚಿಕನ್ ರೋಲ್, ಅದೇ ಚಿಕನ್ ರೋಲ್ ಆರ್ಡರ್ ಬಂತೆ. ಸೊ ಎಸ್, ತಿನ್ಕ.
ಸೊ ಗೈಸ್, ಇಂಥ meetup ಇಡಕ್ಕೆ ಎಂಡ್ ಆವೊಂದುಂಡು. ಫೈನಲಿ ಎಂಚಲ ಒಂಜಿ ಈ big bite the chilli chicken roll ಒಂಜಿ ಪೋಂಡು, ಎಡ್ಡೆತ್ತಿನ ಮಸ್ತ್. ಸೊ ಅಕ್ಕನ ಲೆಕ್ಕ ಟ್ರೀಟ್. ನಾನು ನೆಕ್ಸ್ಟ್ ಟೈಮ್ ಬಂದಾಗ ಎನ್ನ ಲೆಕ್ಕ ಟ್ರೀಟ್ ಉಪ್ಪುಂಡು. ನೀವು ನಮ್ಮ ಪ್ಲೇಸ್ ಚೇಂಜ್ ಮನ್ಪುಗ, ನಿಕಲ್ ರೆಫರ್ ಅನ್ಪ್ಲೆ ಓಡಿ ಎಂಕ್ಲು ಪೋಡು ಪಂದಂದು. ಲೈಕ್ ಒಂಜಿ ನಿಕ್ಲೆ ಫುಡ್ ವ್ಲಾಗ್ ಆಯ್ಲಕಲ ಆಪುಂಡು, ಅಂಚನೆ ಒಂಜಿ ಎಂಕ್ಲ ಮೀಟಪ್ ಆಯ್ಲಕಲ ಆಪುಂಡು. ಸೊ ನಿಕ್ಲೆಗ್ ಎಂಚ ಪಂದ್ ಪನ್ಲೆ ವ್ಲಾಗ್ನ. ಅಂಚೆನೆ ಎಕಡೆ ಪಂಡೆ ಮರಪಂದೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮನ್ಪೊಡು. ಅಂಚನೆ ಶೇರ್ ಮನ್ಪ್ಲೆ, ಮ್ಯಾಕ್ಸಿಮಮ್ ಏತ್ ಆಪುಂಡು ಆ ಶೇರ್ ಮನ್ಪ್ಲೆ. ಅಂಚನೆ ಕಮೆಂಟ್ ಮನ್ಪ್ಲೆ. ತೂಕ ಏತ್ ಜನ ವ್ಲಾಗ್ ತೂತಾರೆ ಪಂದ್ ಗೊತ್ತಾಪುಂಡು. ಎನ್ನ ಸಬ್ಸ್ಕ್ರೈಬರ್ಸ್ ಅಲ್ಪ ಕಮೆಂಟ್ ಮನ್ಪೊಡು, ಓಕೆ ತಾ? ಎಸ್ ಅಕ್ಕ, ಎಂಚ ಉಂಡು?
ಎಂಕ್ ಖುಷಿ ಆಂಡಿದೆ ಮೀಟ್ ಆದ್. ಎಂಕ್ ಪನಾರ ಆಪುಜಿ, ಯಾನ್ ಕುಡ್ಲಕ್ ಬತ್ತಿದ್ ಪದ್ರಾಡ್ ವರ್ಷ ಆಂಡ, ಟ್ವೆಲ್ ಇಯರ್ಸ್ ಇಡೀ ಯಾನ್ ಈತ್ ಕ್ಲೋಸ್ ಆದ್ ಎರಡೆಲ್ಲ ಪಾತೆರ್ದಿತ್ತು. Thank you so much.
ನಮ್ಮ ಅಂಚೆನೆ ಏನೆಲ್ಲ ಪಾತೆರ್ನ ಬೇಗ ಕ್ಲೋಸ್ ಆಪುಂಡು ಅಂಚ. ಎಸ್, ಎಂಕ್ಲೆ ರಜನಕ್ಲ ಮಸ್ತ್ ಖುಷಿ ಆತಂಡು, ನಿಕ್ಲೆಗ್ಲ ಖುಷಿ ಆದಿಪ್ಪು ಪಂದೆನ್ವೆ. ಸೊ ಇಂಥ ಬ್ಲಾಗ್ ಇಂದೆ ಇಷ್ಟ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ತಿಕ್ಕಗ ನನಗೆಲ್ಲದ ಬ್ಲಾಗ್.
ಬಾಯ್.